ಕರ್ನಾಟಕ ರಾಜ್ಯ ರೈತ ಸಂಘದ ಜಾತ್ಯತೀತ ನಿಲುವು ಮತ್ತು ಸಂಘಟನಾ ಶಿಸ್ತಿಗೆ ವಿರುದ್ಧವಾಗಿ ನಡೆದುಕೊಂಡಿದ್ದಾರೆ ಎಂಬ ಗಂಭೀರ ಆರೋಪಗಳ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರು ತಾಲೂಕು ರೈತ ಸಂಘದ ಅಧ್ಯಕ್ಷ ವೈಸಿ ಸುನಿಲ್ ಕುಮಾರ್ ಹಾಗೂ ಮಲ್ಲುಂಡಪ್ಪ ಅವರನ್ನ ಸಂಘಟನೆಯ ಪ್ರಾಥಮಿಕ ಸದಸ್ಯತ್ವದಿಂದಲೇ ಉಚ್ಚಾಟಿಸಲಾಗಿದೆ ಎಂದು ಜಿಲ್ಲಾಧ್ಯಕ್ಷ ಮಹೇಶ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ನಲವತ್ತೈದು ವರ್ಷಗಳಿಂದ ಹೋರಾಟದ ಆಧಾರದ ಮೇಲೆ ಕಟ್ಟಿದ ಸಂಘಟನೆಯ ಮೌಲ್ಯಗಳನ್ನು ಉಲ್ಲಂಘಿಸಿರುವ ಇವರು ಸಾರ್ವಜನಿಕ ಹೋರಾಟಗಳಲ್ಲಿ ಭಾಗವಹಿಸದೆ ರೈತರು ನೆರವಿಗಾಗಿ ಬಂದಾಗ ಹಣಕಾಸಿನ ವ್ಯವಹಾರ ನಡೆಸೋದು, ಹಸಿರು ಶಾಲನ್ನ ದಂಧೆಗೆ ಬಳಸೋದು ಹಾಗೂ ರಿಯಲ್ ಎಸ್ಟೇಟ್ ಚಟುವಟಿಕೆಗಳಲ್ಲಿ ತೊಡಗಿರುವ ಬಗ್ಗೆ ಹಲವಾರು ದೂರುಗಳು ಸಂಘಟನೆಯ ಮಟ್ಟದಲ್ಲಿ ಕೇಳಿಬಂದಿದ್ವು. ಅಲ್ಲದೆ ಸಂಘದ ಸಿದ್ಧಾಂತಕ್ಕೆ ವಿರುದ್ಧವಾದ ಚಟುವಟಿಕೆಗಳಲ್ಲಿ ಇವರು ತೊಡಗಿದ್ದಾರೆ ಎಂದು ಆರೋಪಿಸಿದ ಅವರು, ವೈಸಿ ಸುನಿಲ್ ಕುಮಾರ್ ಮತ್ತು ಮಲ್ಲುಂಡಪ್ಪ ಅವರಿಗೆ ಇನ್ಮುಂದೆ ಕರ್ನಾಟಕ ರಾಜ್ಯ ರೈತ ಸಂಘದೊಂದಿಗೆ ಯಾವುದೇ ಸಂಬಂಧ ಇಲ್ಲವೆಂದು ತಿಳಿಸಿದ್ದಾರೆ.
ಜಿಲ್ಲಾ ಸಮಿತಿಯ ಒಂದು ವರ್ತನೆಯನ್ನು ಉಲ್ಲಂಘನೆ ಮಾಡಿ ಧರ್ಮಸ್ಥಳ ಸಂಘದವ್ರ ಜೊತೆ ಹೋಗಿ ಸಂಘಟನೆಯ ಕಾರ್ಯಕ್ರಮನ ಹಂಚ್ಕೊಳೋದು, ಲಯನ್ಸ್ ಕ್ಲಬ್ ಕ್ಲಬ್ ಸಂಸ್ಕೃತಿಯನ್ನು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಯಾವತ್ತೂ ಕೂಡ ನಂಜುಂಡಸ್ವಾಮಿಯವ್ರ ಕಾಲದಿಂದಲೂ ಕ್ಲಬ್ ಸಂಸ್ಕೃತಿಯನ್ನು ತಿರಸ್ಕಾರ ಮಾಡ್ತಾ ಬರ್ತಿದ್ವಿ. ಆದರೆ ಈ ಮನುಷ್ಯ ಲಯನ್ಸ್ ಕ್ಲಬ್ ಮೆಂಬರ್ ಆಗಿ ಅಲ್ಲಿಗೆ ಶೂಟು ಬೂಟು ಹಾಕೊಂಡು ಹೋಗಿ ಹಸಿರು ಸಾಲನ್ನ ತೆಗೆದಿಟ್ಟು ಅಲ್ಲಿ ಹೋಗಿ ಡ್ಯಾನ್ಸ್ ಮಾಡೋದು, ಬೇರೆ ಬೇರೆ ಒಂದು ಯಾವುದಾದ್ರು ಸಹ ಖಾಸಗಿ ಗ್ರಾಮ ಇದರಲ್ಲಿ ಹೋಗಿ ಸುಮ್ಮನೆ ಅವ್ರದ್ದೇ ಆದಂಥ ಒಂದು ವರ್ತನೆಯನ್ನು ಇದು ಮಾಡೋದು. ಹಾಗೆಯೇ ಮತ್ತು ನಮ್ಮ ರೈತ ಸಂಘದ ಕಾರ್ಯಕರ್ತರಿಗೆ ಸಂಜೆ ರಾತ್ರಿ ಆದ ಟೈಮಲ್ಲಿ ಈ ಸುಮಾರು ಸಾರ ಅವ್ರ ಜೊತೆಯೇ ಇದು ವೈನ್ ಶಾಪ್ಗಳಲ್ಲಿ ಡ್ರಿಂಕ್ ಮಾಡಿ ರಾತ್ರಿ ಒಂದೂವರೆ ಒಂದು ಮುಕ್ಕಾಲಲ್ಲಿ ಕಾರ್ಯಕರ್ತರ ಮನೆಗೆ ಫೋನ್ ಮಾಡಿ ಅವ್ರ ಹೆಂಗಸ್ರ ಮಕ್ಕಳಿಂದಲೂ ಕೆಟ್ಟ ಕೆಟ್ಟದಾಗಿ ಬೈದಿರುವಂಥ ನಿದರ್ಶನಗಳು. ಅದನ್ನೆಲ್ಲ ನಾವು ಸಹಿಸ್ಕೊಂಡು ಇಂದು ಇವತ್ತಲ್ಲ ನಾಳೆ ತಿದ್ಕೊತಾರೆ ತಿದ್ಕೊತಾರೆ ಅನ್ನೋ ಒಂದು ಪ್ರಸಂಗನೂ ಕೂಡ ಯೋಚನೆ ಮಾಡ್ಕೊತ ಬಂದು ಅದೇ ತಿದ್ಕೊಳ್ಳುವಂಥ ಇದು ಬರಲಿಲ್ಲ. ಆಮೇಲೆ ನಾವು ಒಂದು ಭಾರಿ ಶಿಸ್ತುಬದ್ಧವಾದಂಥ ಒಂದು ಚಳುವಳಿಯನ್ನು ರೂಪಿಸಿದ್ವಿ, ನಿಮಗೆಲ್ಲ ಗೊತ್ತಿರುವಂಗೆ ಈ ಮರಳೆ ಕಲ್ಲುಗಾಣಿಕೆ ವಿಷಯದಲ್ಲಿ, ಕಲ್ಲು ಗಣಿಗಾರಿಕೆ ವಿಷಯದಲ್ಲಿ. ಆ ಕಲ್ಲು ಗಣಿಗಾರಿಕೆ ವಿಷಯದಲ್ಲಿ ಎಲ್ಲ ಆಫೀಸ್ಗಳಲ್ಲಿ ಯಾಕೆ ನೀವು ಈ ಅದಕ್ಕೆ ಅನುಮತಿ ಕೊಟ್ಟಿದ್ದೀರಿ ಅಂತ ಪ್ರಶ್ನೆ ಮಾಡಿ ಎಲ್ಲ ದಾಖಲಾತಿಗಳನ್ನ ಪತ್ತೆ ಹಚ್ಚಿ ತಗೊಳ್ಳೋವಂಥ ಸಮಯದಲ್ಲಿ ಏನು ಆ ಒಂದು ನೊಂದ ಮಹಿಳೆ ಇದ್ದರು, ಅವ್ರನ್ನ ರೈತ ಸಂಘದ ಆಫೀಸಿಗೆ ಕರೆಸ್ಕೊಂಡು ಇಲ್ಲ ಸಲ್ಲದ ವಿಚಾರಗಳನ್ನ ಅವ್ರ ತಲೆಯಲ್ಲಿ ತುಂಬಿ ನಾವು ಇನ್ನೆರಡು ದಿವಸದಲ್ಲಿ ಮರಳೆಯಿಂದ ಪಾದಯಾತ್ರೆ ಮಾಡಬೇಕು ಅಂತ ಒಂದು ಕಾರ್ಯಕ್ರಮನ ರೂಪಿಸುವ ಟೈಮಲ್ಲಿ ಇಲ್ಲ ಅವ್ರು ನಿಮಗೆ ಇದು ಮಾಡ್ತಾ ಇದ್ದಾರೆ ಹಾಗೆ ಹೀಗೆ ಅಂತೇಳಿ ಅವ್ರನ್ನ ದಾರಿ ತಪ್ಪಿಸಿ ರೈತ ಸಂಘದ ಜಿಲ್ಲಾ ಸಮಿತಿ ವಿರುದ್ಧನೇ ಎತ್ತುಗಟ್ಟಿ ಆ ಚಳುವಳಿನ ಒಂದು ದಾರಿನೇ ತಪ್ಪಿಸಿದರು.